ನೋಡಿ, ಈತ ಬಲವಂತ್, ಪ್ರಾಜೆಕ್ಟ್ ಮ್ಯಾನೇಜರ್, ಜಿಲ್ಲಾ ಪಂಚಾಯತ್ Yadgir. Yadgir ಎಜುಕೇಷನಲ್ಲಿ ಭಾಳ ಹಿಂದಿದೆ. ಇಂಥವರೆಲ್ಲ ಅಲ್ಲಿರೋ ಕಾರಣಕ್ಕಾಗಿ ಹಿಂಗಾಗ್ತಾ ಇದೆ. ಇನ್ನು ಸಿದ್ದಪ್ಪ, ಸೀನಿಯರ್ ವೆಟರ್ನರಿ, ದೊಡ್ಡಬಳ್ಳಾಪುರದ ದೊಡ್ಡಣ್ಣ ಸಖತ್ತಾಗಿ ತಿಂದಿದ್ದಾನೆ. ಇನ್ನು ನರಸಿಂಹಮೂರ್ತಿ, ನರಸಿಂಹ ಅಂತಂದರೆ ನಿಮ್ಗೆ ಗೊತ್ತಲ್ಲ, ವಿಷ್ಣುವಿನ ಅವತಾರ. ಹೇಗೆ ಹಿರಣ್ಯಕಶಿಪಿನ ಹೊಟ್ಟೆ ಬಗೆದು ತಿಂದಿರೋ ಅದೇ ಥರ ಇವರು ಭ್ರಷ್ಟಾಚಾರ ದುಡ್ಡನ್ನು ಸರಿ ತಿಂದಿದ್ದಾರೆ. ಮುನ್ಸಿಪಲ್ ಕಮಿಷನರ್ ಹೆಬ್ಬಗೋಡಿ, ಬೆಂಗಳೂರು ಗ್ರಾಮಾಂತರ. ಫೋಟೋ ನೋಡ್ಕೊಳ್ಳಿ ಎಲ್ಲ. ಇನ್ನು ರಾಜ, ಆಹಾ, FDA KIADB Bengaluru, ಇವರ ಮನೆ ಮೇಲೆ ದಾಳಿ. ಆಮೇಲೆ ನೆಕ್ಸ್ಟು ರಮೇಶ್ ಕುಮಾರ್ ಜಂಟಿ ಆಯುಕ್ತರು, IT Bengaluru. ಇನ್ನು ಹತ್ತರಲ್ಲಿ ಇವರೇ ಕಂಟ್ರೋಲರ್ ಮೆಟರಾಲಜಿ, ಇವರ ಮಗಳೇ, ಅಪ್ಪನಿಗೆ ತಕ್ಕ ಮಗಳು, ಅವಳು ಸಿಕ್ಕಾಕೊಂಡಿರ್ತಾಳೆ ಈಗ. ಇನ್ನು ನಾಗೇಶ, ಅಧ್ಯಕ್ಷರು, ಅಂತರಗಂಗೆ ಗ್ರಾಮ ಪಂಚಾಯಿತಿ ಭದ್ರಾವತಿ, ನಾಗೇಶ ಅವರು. ಇನ್ನು ಪ್ರಕಾಶ್, ಡೆಪ್ಯೂಟಿ ಡೈರೆಕ್ಟರ್, ತೋಟಗಾರಿಕೆ Shivamogga, ಆ ತೋಟಗಾರಿಕೆಯಲ್ಲೂ ಫುಲ್. ಚೇತನ್ ಕುಮಾರ್, ಕಾರ್ಮಿಕ ಇಲಾಖೆ ಅಧಿಕಾರಿ, ಫುಲ್ ಚೇತನ ಇವರು, ಮಂಡ್ಯ ಡಿವಿಷನ್. ಇನ್ನು ದುಡ್ಡು ಹೊಡೆದು ಆನಂದವೇ ಆನಂದ್, ಆನಂದ್ ಆಯುಕ್ತರು, ಮಹಾನಗರ ಪಾಲಿಕೆ ಮಂಗಳೂರು. ಓ, ಮಂಗಳೂರಲ್ಲೂ ಕೂಡ ಬಾ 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 ಬಾ. ಆನಂದ್ ಆಯುಕ್ತರು, ಮಹಾನಗರ ಪಾಲಿಕೆ, ಐಶಾ ಬಸ್. ಯಾಕಂದರೆ ಆ ಭಾಗದಲ್ಲಿ ಸ್ವಲ್ಪ ಭ್ರಷ್ಟಾಚಾರ ಕಡಿಮೆ ಅಂತ ಹೇಳ್ತಾ ಇದ್ರು, ಈಗ ಅಲ್ಲಿಗೂ ಬಂದಿದೆ. ಹಾಂ, ಇನ್ನು ಮಂಜುನಾಥ್ TR FDA Bengaluru. ಇನ್ನು ಮುದ್ದು ಕುಮಾರ್, ಲೋಕಾಯುಕ್ತರು ಇವತ್ತು ಮುದ್ದು ಮಾಡ್ತಾರೆ ನೋಡಿ. ಮುದ್ದು ಕುಮಾರ್ AD IT ಇಲಾಖೆ Tumkur. ಎಲ್ಲ ರೇಡ್ ಆಗಿದೆ. ನಾನು ಹೇಳಿದ್ನಲ್ಲ, ಒಂದು ಚಿನ್ನದ ಕತೆ, ಒಂದು ಮೊಟ್ಟೆ ಕತೆ, ಒಂದು ಕೋಳಿ ಮೊಟ್ಟೆ ಕತೆ ಕೇಳಿದ್ದೀವಿ, ರಾಜ್ ಬಿ ಶೆಟ್ಟಿಯದ್ದು ಒಂದು ಮೊಟ್ಟೆ ಕತೆ ಕೇಳಿದ್ದೀವಿ, ಈಗ ಒಂದು ಚಿನ್ನದ ಕತೆ ಕೇಳ್ತೀವಿ. ಲೋಕ ರೇಡ್ಗೆ ನಡುಗಿದ ಭ್ರಷ್ಟಾಧಿಕಾರಿ ಅತ್ತರ್, ಕಾನೂನು ಮಾಪನ ಇಲಾಖೆ ಅಧಿಕಾರಿ ಗಡ ಗಡ ಗಡ. ಲೋಕ ರೇಡ್ ಆಗ್ತಾ ಇದ್ದಾಗೆ ಅತ್ತರ್ ಪುತ್ರಿ ಅಲರ್ಟ್ ಆಗ್ತಾರೆ. ಶೌಚಾಲಯಕ್ಕೆ ಹೋಗೋದಾಗಿ ಹೊರಟ ಅತ್ತರ್ ಪುತ್ರಿ, ಮನೆಯಲ್ಲಿದ್ದ ಚಿನ್ನವನ್ನೆಲ್ಲ ಹೊತ್ತೊಯ್ದ ಅತ್ತರ್ ಪುತ್ರಿ, ಕೆಜಿ ಕೆಜಿ ಚಿನ್ನವನ್ನು ಪಕ್ಕದ ಮನೆಗೆ ಎಸೆದ ಅತ್ತರ್ ಪುತ್ರಿ, ಪಕ್ಕದ ಮನೆಗೆ 2 ಕೆಜಿ ಚಿನ್ನದ ಬ್ಯಾಗ್ ಎಸೆದ ಅತ್ತರ್ ಮಗಳು. ಈಗ 2 ಕೆಜಿ ಅಂದರೆ ಹತ್ರ ಹತ್ರ 1 ಕೋಟಿ ಆಗ್ತಾ ಬಂತು. ಈಗ 50 ಲಕ್ಷ ಇದೆ 1 ಕೆಜಿಗೆ. ನೋಡಿ, ನಾನು ಹೇಳಿದ್ನಲ್ವಾ, ಲಕ್ ಖರಾಬಲ್ಲ, ಬ್ಯಾಡ್ ಲಕ್ಕೇ ಖರಾಬಿದೆ. 2 ಕೆಜಿ ಆ ಕಡೆ ಎಸೆದಿದ್ದಾಳೆ, ಬ್ಯಾಗ್ ಸೌಂಡ್ ಕೇಳಿ ಅಲರ್ಟ್ ಆಗ್ತಾರೆ, ಏನೋ ಸದ್ದಾಯಿತು ಅಂತೇಳಿ. ಚಿನ್ನದ ಬ್ಯಾಗ್ ನೋಡಿ ಪಕ್ಕದ ಮನೆಯವರು ಶಾಕ್, ಎಲ್ಲ ಇವನ.
ರಿಸ್ಕ್ ಯಾಕೆ ಅಂತ ಲೋಕಾಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಪಕ್ಕದವರು. ಪಕ್ಕದ ಮನೆಯಲ್ಲಿದ್ದ 2 ಕೆಜಿ ಚಿನ್ನದ ಬ್ಯಾಗ್, 25 ಲಕ್ಷ ಹಣ ಸೀಸ್. ಭ್ರಷ್ಟಾಸುರ ಅತ್ತರ ಪುತ್ರಿಯ ಪ್ಲ್ಯಾನ್ ಫುಲ್ ಫ್ಲಾಫ್. ಒಮ್ಮೆ ನೋಡಬೇಕಿತ್ತಲ್ಲ ಅವಳನ್ನು. ಸಾಧ್ಯವಾದರೆ 9 ಗಂಟೆಗೆ ಅವರ ಮುಖಾರವಿಂದವನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. Okay, right. ಮತ್ತು 55 ಕಡೆ ರೇಡ್ ಆಗುತ್ತೆ ಲೋಕಾಯುಕ್ತ. 100ಕ್ಕೂ ಹೆಚ್ಚು ಅಧಿಕಾರಿಗಳು ರೇಡ್ ಮಾಡ್ತಾರೆ. ಆದಾಯಕ್ಕೂ ಮೀರಿ ಆಸ್ತಿ ಗಳಿಸಿದ ಭ್ರಷ್ಟರು ಇಂದು ಬೆಳ್ಳಂಬೆಳಗ್ಗೆ ಮಳೆಯಲ್ಲೂ ಬೆವರುವಂತಾಗಿದೆ. ರಾಜ್ಯದ 55 ಕಡೆ 100ಕ್ಕೂ ಅಧಿಕ ಲೋಕಾಯುಕ್ತ ಅಧಿಕಾರಿಗಳು ಫೀಲ್ಡ್ಗಿಳಿದು 12 ಭ್ರಷ್ಟಾಚಾರನ ಬೇಟೆಯಾಡಿದ್ದಾರೆ. ನೋಡ್ರಿ ದುಡ್ಡು, ನೋಡಿ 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 ದುಡ್ಡು ನೋಡಿ ಎಷ್ಟಿದೆ, ಹಂಗೆ ಎಣಿಸ್ಬಿಡಿ ಅಲ್ಲಿಂದಲೇ. ಆ ಒಂದು ಕಟ್ಟಿದೆಯಲ್ಲ ಅದು 50,000ದ್ದು. ಅಬಾ ಬಾ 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 ಬಾ, ಜ್ಯುವೆಲ್ಲರಿ ಶಾಪ್, ಫುಲ್ ಜ್ಯುವೆಲ್ರಿ. ಹಾಂ, ಆಮೇಲೆ ನಾವು ಹೇಳ್ತೀವಿ ಸರ್ಕಾರದ್ದು 2,000 ರೂಪಾಯಿ ಏನೋ ಗೃಹಲಕ್ಷ್ಮಿಯ 2,000 ರೂಪಾಯಿ ಗೃಹಲಕ್ಷ್ಮಿ ಬಂದಿಲ್ಲ, 170 ರೂಪಾಯಿ ಅಕ್ಕಿದ್ದು ಬಂದಿಲ್ಲ, ಒಂದು ಕಡೆ ವಾಲ್ಮೀಕಿ ನಿಗಮದ್ದು ಎಣ್ಣೆಗೋಯ್ತು. ನೋಡಿ ಇಷ್ಟೆಲ್ಲ ಆಗತ್ತಲ್ಲ. ಇಲ್ಲೊಂದು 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 ಟರ್ನಿಂಗ್ ಪಾಯಿಂಟ್ ಇದೆ ನೋಡಿ. ನಾವು ಒಮ್ಮೊಮ್ಮೆ ಹೇಳ್ತೀವಿ, ಏನು ಹೇಳ್ತೀವಿ ರೇ, ಅವನು ಭ್ರಷ್ಟಾಚಾರ ಮಾಡಿದ್ದಾನೆ, ಅವ್ರ ಮನೆಯವ್ರಿಗೆ ಯಾಕೆ ಟೀಕೆ ಮಾಡ್ತೀರಿ ಅಂತ ಅಲ್ವಾ? ಕರೆಕ್ಟು. ಹಾಂ, ಪವಿತ್ರ ಗೌಡ ತಪ್ಪು ಮಾಡಿದ್ದಾಳೆ, ಪವಿತ್ರ ಗೌಡ ತಮ್ಮನಿಗೆ ಯಾಕೆ ಹಿಂಗೆ ಹೇಳ್ತೀರಿ ಅಂತ. ಈಗ ಇಲ್ಲೂ ಹಂಗೆ ಹೇಳ್ತೀರಾ ಹೆಂಗೆ? ಒಂದು ಚಾನ್ಸ್ ಇದೆ, ಹೇಳ್ತೀನಿ ಕೇಳಿ. ಅಖ್ತರ್ ಅನ್ನುವಂಥ ಅಧಿಕಾರಿ ಇದ್ದಾರೆ, ಅಖ್ತರ್ ಅಲಿ ಮನೆಗೆ ರೇಡ್ ಆಗುತ್ತೆ. ಈಗ ನಿಮಗೆ ರೇಡ್ ಆದಾಗ, Lokayukta Raid ಆಗಲಿ, ಮತ್ತೊಂದು ರೇಡ್ ಆಗಲಿ, ಮಣ್ಣು ಮಸಿ ಯಾವುದೇ ಆಗಲಿ, ಯಾವುದೇ ರೇಡ್ ಆದಾಗ ನಿಮ್ಗೆ ಹೆಂಗೆ ಅಂತಂದರೆ ಸಡನ್ ಒಳಗೆ ಬರ್ತಾರೆ ಒಂದು 10 ಜನ, ಪಡಕ್ ಗೊತ್ತಾಗಲ್ಲ ನಮಗೆ. ಧನ ಅಂದರೆ ಯಾರ್ಯಾರು ಅಂತ ಕೇಳೋಂಗಿಲ್ಲ, ಏ ಕೂತ್ಕೊಳ್ಳಿ ಅಂತಾರೆ ಅಷ್ಟೇ. ನಮ್ಮ ಮನೆಗೆ ಬಂದು ನಮ್ಮ ಮೇಲೆ ಆವಾಜ್ ಹಾಕಿ ಕೂರಿಸ್ತಾರೆ, ಏ ಎಲ್ಲ ಮೊಬೈಲ್ ಕೊಡಿ ಮೊಬೈಲ್ ಕೊಡಿ ಅಂತಾರೆ. ತುಂಬ ಸೀರಿಯಸ್ ಇದ್ದರೆ ಎಲ್ಲರನ್ನು ಕರ್ಕೊಂಬಂದು ಒಂದು ರೂಮಲ್ಲಿ ಕೂರಿಸ್ತಾರೆ, ಇಲ್ಲೇ ಕೂತ್ಕೊಳ್ಳಿ, ಫೋನ್ ಕಟ್ ಫೋನ್ ಕಟ್ ಎಲ್ಲ ಕಟ್ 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 ಎಲ್ಲ. ಆಮೇಲೆ ಆ ಕೀ ಕೊಡಿ ಈ ಕೀ ಕೊಡಿ ಶುರು ಮಾಡ್ತಾರೆ. ಆಮೇಲೆ ನೀವು ಕೊಡೋ ಒಂದು ನಯ ಪೈಸೆ ನೀರನ್ನು ಕುಡಿಯಲ್ಲ, ತಿಂಡಿನೂ ತಿನ್ನಲ್ಲ, ಏನಿಲ್ಲ. ಬನ್ನಿ ಸರ್ ಕೂತ್ಕೊಳ್ಳಿ ಸರ್, ಆಮೇಲೆ ಮಾಡಿರಂತೆ ಸರ್, ನನ್ನ ಪರಿಚಯ ಇಲ್ವ ಸರ್, ಹಂಗೆಲ್ಲ ನಡೆಯಲ್ಲ ಅವ್ರ ಹತ್ರ. ಇಷ್ಟಾಗುವಾಗ ಅಲ್ಲೊಬ್ಳು ಹೆಣ್ಣು ಮಗಳು, ಈ ಅಖ್ತರ್ ಅಲಿಯ ಮಗಳು ಗೊತ್ತಾಗ್ಬಿಡ್ತು. ಹೆಂಗೆ ಗೊತ್ತಾಗ್ಬಿಡ್ತೇನೋ, ಅವಳು ಹಿಂಗೆ ಸ್ಟೈಲ್ಗಾಗಿ ಟಾಯ್ಲೆಟ್ಗೆ ಹೋಗಿ ಬರ್ತೀನಿ, ಅದು ಬಿಡ್ತಾರೆ ಸುಮ್ಮನೆ, ಟಾಯ್ಲೆಟ್ಗೆ ಹೋಗಿ ಬರ್ತೀನಿ ಅಂತ ಹೋದ್ಲಂತೆ. ಹೋಗ್ಬಿಟ್ಟು ಅಲ್ಲಿಂದ ಕಿಟಕಿಯಿಂದಲೋ ಮತ್ತೊಂದಿಂದಲೋ ಆ ಚಿನ್ನದ ಫುಲ್ ಎಲ್ಲ ಚಿನ್ನ ರೆಡಿ ಮಾಡಿಬಿಟ್ಟು ಆ ಗೋಣಿ ಕಟ್ಟಿಬಿಟ್ಟು, ಈ ಅವತ್ತು ನಿಮ್ಗೆ ಗೊತ್ತಿರ್ಬೋದು, ಮಂತ್ರಿ ಬಿಲ್ಡಿಂಗ್ ಇತ್ತಲ್ಲ, ಮಂತ್ರಿ ಬಿಲ್ಡಿಂಗಿಂದ ಒಬ್ಬ ದುಡ್ಡು ಎಸ್ದಿದ್ದ ಗೊತ್ತಾ ನಿಮಗೆ, ಒಬ್ಬ ಅಧಿಕಾರಿ.
ಇಲ್ಲಿ ಮಲ್ಲೇಶ್ವರಂನಲ್ಲಿ ಮಂತ್ರಿ ಸ್ಕ್ವೇರ್, ಮಂತ್ರಿ ಬಿಲ್ಡಿಂಗ್ ಇದೆ, ಮಂತ್ರಿ ಗ್ರೀನ್, ಎಸ್ ಮಂತ್ರಿ ಗ್ರೀನ್. ಅಲ್ಲಿಂದ ಅವ ದುಡ್ಡು ಎಸೆದಿದ್ದ. ಆ ಎಸೆದು ಏನಾಗಿತ್ತು, ಈ ಕರೆಂಟ್ ವೈರ್ ಇದೆಯಲ್ಲ, ಆ ವೈರ್ಗೆ ಸಿಕ್ಕಾಕೊಂಡಿತ್ತು. ಅದು ಭಾಳ ಮಜಾ ಇದೆ. ಇವಳೇನು ಮಾಡ್ತಾಳೆ, ಗಂಟು ತಗೊಂಡೋಗ್ಬಿಟ್ಟು ಟಾಯ್ಲೆಟ್ನಿಂದ ಕಿಟಕಿಯಿಂದಲೂ ಮತ್ತೊಂದು ಪಕ್ಕದ ಜಮೀನಿಗೆ ಎಸೆದು ಬಿಡ್ತಾಳೆ, ಪಕ್ಕದ ಮನೆಯವರ ಜಮೀನಿಗೆ ಎಸೆದು ಬಿಡ್ತಾಳೆ. ಆ ಅದೃಷ್ಟವಶಾತ್ ಅಲ್ಲ, ದುರದೃಷ್ಟವಶಾತ್ ಲಕ್ಕೆ ಖರಾಬಿದೆ ಅನ್ನೋದು ಬೇರೆ, ಇದು ಬ್ಯಾಡ್ ಲಕ್ಕೆ ಖರಾಬಿದೆ ಈಕೆ. ಅದು ಸೌಂಡ್ ಮಾಡಿದೆ, ಢಣ್ ಅಂತೇಳಿ ಸೌಂಡ್ ಮಾಡಿದೆ. ಅವರೆಲ್ಲ ಓಡಿ ಬಂದಿದ್ದಾರೆ, ಏನೋ ಬಿತ್ತು ಅಂತ ಗೊತ್ತಾಗ್ಬಿಟ್ಟಿದೆ. ಸೊ ಇಂಥದ್ದೆಲ್ಲ ಘಟನಾವಳಿಗಳಾಗಿದೆ ಇವತ್ತು. ಅದರ ಬಗ್ಗೆ ಹೇಳ್ತೀನಿ. ಯಾರ ಯಾರ ಮನೆ ಮೇಲೆಲ್ಲ ದಾಳಿ ಆಗಿದೆ, ಲೋಕಾಯುಕ್ತ ದಾಳಿ ಎಲ್ಲೆಲ್ಲಿ, ಬನ್ನಿ ಹೇಳ್ತೀನಿ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
2 ಗಂಟೆಗೆ ಸುದ್ದಿ ಮೂಡಿಸಿದ್ದು, 6 ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ 1,20,000 ಮತ್ತೆ ಅವರಿಗೆ ಮನೆಗೆ 5 ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
1,20,000 ಮನೆ ಯಾರ್ದ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.
ನಮಸ್ಕಾರ, Karnataka ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.